ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಅಂದ್ರೆ ಫೆಬ್ರವರಿ 21, 2024ನ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಮಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಹಾಗಾದ್ರೆ ಯಾವುದದು ನೇಮಕಾತಿ ಅಧಿಸೂಚನೆ ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿ ಅಂತ ಹೇಳ್ಬಿಟ್ಟು. ಒಟ್ಟು ಎಷ್ಟು ಹುದ್ದೆಗಳು? ಒಟ್ಟು 1000 ಹುದ್ದೆಗಳು. ಗ್ರಾಮ ಆಡಳಿತ ಅಧಿಕಾರಿ ಅಂದ್ರೆ ಈ ಹಿಂದೆ ನಾವು ಏನು ಕರಿತಾ ಇದ್ವಿ, ವಿಲೇಜ್ ಅಕೌಂಟೆಂಟ್ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಅಂತ ಕರಿತಾ ಇದೀವಲ್ಲ, ಗ್ರಾಮ ಲೆಕ್ಕಾಧಿಕಾರಿ ಅದೇ ಇದು. ಇದಕ್ಕೂ ಮುಂಚೆ ವಿಲೇಜ್ ಅಕೌಂಟೆಂಟ್ ಯಾವ ತರ ಸೆಲೆಕ್ಟ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಸೆಕೆಂಡ್ PUC ಅಲ್ಲಿ ಅಂದ್ರೆ 10+2 ಅಲ್ಲಿ ಗಳಿಸಿದಂತಹ ಒಂದು ಅಂಕಗಳ ಆಧಾರದ ಮೇಲೆ ಒಂದು ಮೆರಿಟ್ ಲಿಸ್ಟ್ ಅನ್ನು ಪ್ರಿಪೇರ್ ಮಾಡ್ಬಿಟ್ಟು ಯಾರು ಅತಿ ಹೆಚ್ಚು ಅಂಕಗಳನ್ನು PUC ಅಲ್ಲಿ ಗಳಿಸಿರ್ತಾರೋ ಆ ವರ್ಷದಲ್ಲಿ ಅಥವಾ ಆ ಬಂದಿರತಕ್ಕಂತ ಅರ್ಜಿಯಲ್ಲಿ ಆ ಒಂದು ಅಭ್ಯರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು, ಅತಿ ಹೆಚ್ಚು ಪರ್ಸೆಂಟೇಜ್ ಅನ್ನು ಯಾರಿಗೆ ಬಂದಿರುತ್ತೋ ಅವರಿಗೆ ಒಂದು ಹುದ್ದೆಯನ್ನು ನೀಡಲಾಗ್ತಾ ಇತ್ತು. ಆದರೆ ಈ ಒಂದು ಅಧಿಸೂಚನೆಯ ನಂತರ, ಈ ಒಂದು ಅಧಿಸೂಚನೆಯ ಹೊರಡಿಸಿದ ನಂತರ ಪ್ರತಿಯೊಂದು ಗ್ರಾಮ ಆಡಳಿತ ಅಧಿಕಾರಿ ಒಂದು ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖಾಂತರ ಒಂದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಓಕೆನಾ? ಹಾಗಾದ್ರೆ ಇದು same as it is PDO exam ಯಾವ ತರ ಇರುತ್ತೆ ಅದೇ ತರನೇ ಒಂದು ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ. ಅಂದ್ರೆ 1000 ಹುದ್ದೆಗಳಂದ್ರೆ 1000 ಹುದ್ದೆಗಳು ಟೋಟಲ್ ಅಲ್ಲ, ಅಂದ್ರೆ ಒಂದೊಂದು ಜಿಲ್ಲೆಗೆ ಇಷ್ಟಿಷ್ಟು ಹುದ್ದೆಗಳು ಅಂತ ಹೇಳ್ಬಿಟ್ಟು ವರ್ಗೀಕರಣವನ್ನು ಮಾಡಲಾಗಿದೆ. ಓಕೆನಾ? ಫಸ್ಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಳೋಣ. ನೋಡಿ, ಅತಿ ಹೆಚ್ಚು ಬಂದ್ಬಿಟ್ಟು ನಮಗೆ ತುಮಕೂರು ಜಿಲ್ಲೆಯಲ್ಲಿ 73 ಹುದ್ದೆಗಳ ಒಂದು ಸಂಖ್ಯೆಯನ್ನು ನಾವು ನೋಡಬಹುದಾಗಿದೆ. ಅತಿ ಕಡಿಮೆ ಯಾವ ಜಿಲ್ಲೆಯಲ್ಲಿ ಇದೆ ಅಪ್ಪ ಅಂದ್ರೆ ನೋಡಿ, ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇವಲ 2 ಹುದ್ದೆಗಳು ಮಾತ್ರ ನಾವು ನೋಡ್ಲಿಕ್ಕೆ ಸಿಗಬಹುದು. ಹಾಗಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿವೆ ನೋಡಿ, ಇದರಲ್ಲಿ ಕಲಬುರಗಿಯಲ್ಲಿ ಒಟ್ಟು 67 ಹುದ್ದೆಗಳ ಸಂಖ್ಯೆಯನ್ನು ನಾವು ನೋಡಬಹುದಾಗಿದೆ. ಓಕೆನಾ? ಹಾಗಾದ್ರೆ ಇದಕ್ಕೆ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಏನು? ನಾವು ಮುಂಚೆನೆ ಹೇಳಿದ್ವಿ, ದ್ವಿತೀಯ PUC ಅಥವಾ ತತ್ಸಮಾನ ಒಂದು, ಅದಕ್ಕೆ ಒಂದು ತತ್ಸಮಾನ ಆದಂತಹ ಒಂದು ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಹಾಗಾದ್ರೆ ಯಾವುದು? ನಂದು 10th ಆಗಿದೆ, 10th ಆದ್ಮೇಲೆ ನಾನು ITI ಮಾಡಿದ್ದೀನಿ.
ITI ಮಾಡಿದ್ದೀನಿ. ನೀವು ಅಪ್ಲೈ ಮಾಡ್ಬೋದಾ? ಎಸ್, ಅಪ್ಲೈ ಮಾಡಬಹುದು. ಸರಿ, 10th ಮುಗಿಸಿದೆ, ಅದಾದ್ಮೇಲೆ ನಾನು DIPLOMA ಮಾಡಿದ್ದೀನಿ, ಅಪ್ಲೈ ಮಾಡ್ಬೋದಾ? ಓಕೆ, ರೈಟ್, ಮಾಡ್ಬೋದು. 10+2 ಅಂದ್ರೆ ನಾನು 2 years JOC course ಮಾಡಿದ್ದೀನಿ, ಅಪ್ಲೈ ಮಾಡ್ಬೋದಾ? ಎಸ್, ಮಾಡ್ಬೋದು. ಹಾಗಾದ್ರೆ ಯಾರು ಅಪ್ಲೈ ಮಾಡಕ್ ಆಗಲ್ಲ? ಆಯ್ತು, ನಾನು 10ನೇ ಕ್ಲಾಸ್ ಆಯ್ತು, ಸೆಕೆಂಡ್ PUC complete ಆಯ್ತು, ನಾನು ಅಪ್ಲೈ ಮಾಡ್ಬೋದಾ? ಅಪ್ಲೈ ಮಾಡ್ಬೋದು. ಬಟ್ ಅರ್ಜಿಯ ಒಂದು ಕೊನೆ ದಿನಾಂಕ ನೋಡಿ, ಕೊನೆ ದಿನಾಂಕ ಯಾವತ್ತಿದೆ ಇಲ್ಲಿದೆ ನೋಡಿ, ಕ್ಲಿಯರ್ ಆಗಿ ನೋಡಿ. 3 ಏಪ್ರಿಲ್, ಏಪ್ರಿಲ್ 3 2024ರಂದು ನಿಮಗೆ 18 ವರ್ಷ ತುಂಬಿರಬೇಕು. 18 ವರ್ಷ ತುಂಬಿರಬೇಕು ನಿಮಗೆ. ಬರೇ 10+2 ನನ್ನ PUC ಆಗಿದೆ, ಆದ್ರೆ ನನ್ಗೆ ಇನ್ನೂ 18 ವರ್ಷ ತುಂಬಿಲ್ಲ, 17 ತುಂಬಿದೆ, 18 ರನ್ನಿಂಗ್ ಅಂದ್ರೆ ನೀವು ಎಲಿಜಿಬಲ್ ಇಲ್ಲ. ಇದ್ರ ಒಳಗಡೆ, ಈ ಡೇಟ್ ಒಳಗಡೆ ನಿಮಗೆ 3 ಏಪ್ರಿಲ್ 2024ರ ಒಳಗೆ 18 ವರ್ಷ ತುಂಬಿರಬೇಕು. ಸರಣ? ಈಗಿದ್ರೆ ಮಾತ್ರ ನೀವು ಅರ್ಜಿ ಹಾಕಲು ಅರ್ಹರು. ಹಾಗಾದ್ರೆ ಇನ್ನೊಂದೇನಿದೆ, ನಾನು ಫಸ್ಟ್ PUC ಮುಗ್ದಿದೆ, ಸೆಕೆಂಡ್ PUC final, ಇನ್ನೇನು ಫೈನಲ್ ಇನ್ನೊಂದು 2 ತಿಂಗಳಿದೆ, ಸೆಕೆಂಡ್ PUC exam ಮುಗಿಸ್ಕೊಂಡ್ಬಿಡ್ತೀನಿ. ಅದ್ರೊಳಗಡೆ ಇದು ಬೇರೆ ಸೆಕೆಂಡ್ PUC exam ಬೇರೆ ಮಾರ್ಚ್ ಅಲ್ಲಿ ಇದೆ, ಎಕ್ಸಾಮ್ ಬರ್ದು ಪಾಸ್ ಆಗೇ ಆಗ್ತೀನಿ, ನಾನು ಅಪ್ಲೈ ಮಾಡ್ಬೋದಂದ್ರೆ ಇಲ್ಲ, ನಿಮಗೆ ಸೆಕೆಂಡ್ PUC complete ಆಗಿರ್ಲೇಬೇಕು, ಮುಗ್ದಿರ್ಲೇಬೇಕು. ನಾನು ಫೈನಲ್ ಅಲ್ಲಿ ಇದ್ದೀನಿ, ಲಾಸ್ಟ್ ಇಯರ್ ಇದೀನಿ, ನಾನು ಅಪ್ಲೈ ಮಾಡ್ಬೋದಾ ಅಂದ್ರೆ ಇಲ್ಲ, ನೀವು ಅಪ್ಲೈ ಮಾಡಲು ಅರ್ಹತೆ ಇರಲ್ಲ. ಸರಿನಾ? ಹಾಗಾದ್ರೆ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಹುದ್ದೆ ಪಿಂಚಣಿ ಸೌಲಭ್ಯ ಇದಕ್ಕೆ ಇರುತ್ತಾ ಅಂದ್ರೆ ಇದು ಪಿಂಚಣಿ ರಹಿತ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸರಿನಾ? ವಯೋಮಿತಿಗೆ ಬರೋಣ ಈಗ. ವಯೋಮಿತಿ ಬಂದ್ಬಿಟ್ಟು ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಅಂದ್ರೆ 35 ವರ್ಷಗಳು ಇದು ಒಂದು ಗರಿಷ್ಠ ಇರುತ್ತೆ. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಗರಿಷ್ಠ 38 ವರ್ಷಗಳು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಗರಿಷ್ಠ 40 ವರ್ಷಗಳು ಅಂತ ಹೇಳ್ಬಿಟ್ಟು ಇಲ್ಲಿ ನೀಡಲಾಗಿದೆ. ಸರಿನಾ? ಹಾಗಾದ್ರೆ ಅವಾಗ್ಲೇ ಹೇಳಿದ್ವಲ್ಲ, ಒಂದು ಜಿಲ್ಲೆಗೆ ಮಾತ್ರ ಅಂದ್ರೆ 1000 ಹುದ್ದೆಗಳು, 1000 ಹುದ್ದೆಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಒಂದೊಂದು ಜಿಲ್ಲೆಗೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ವರ್ಗೀಕರಣವನ್ನು ಮಾಡಲಾಗಿದೆ. ಹಾಗಾದ್ರೆ ಅರ್ಜಿ ಇದು ಈ ಒಂದು ಅಪ್ಲಿಕೇಶನ್ ಅಲ್ಲಿ, ಈ ನೋಟಿಫಿಕೇಶನ್ ಅಲ್ಲಿ ಏನೇನ್ ಕೊಟ್ಟಿದ್ದಾರೆ ಕ್ಲಿಯರ್ ಆಗಿ ಇಲ್ಲಿ ನೋಡಿ. ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಕ್ಲಿಯರ್ ಆಗಿ ಓದಿ, ಅಭ್ಯರ್ಥಿಯು ಯಾವುದಾದರೂ ಒಂದು ಜಿಲ್ಲೆಗೆ ಮಾತ್ರ ಹುದ್ದೆ ಬಯಸಿ ಅರ್ಜಿಯನ್ನು ಸಲ್ಲಿಸತಕ್ಕದ್ದು ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ.
ಹಾಗಾದ್ರೆ ಒಮ್ಮೆ ಸಲ್ಲಿಸಿದ ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ ಅಥವಾ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಅದಕ್ಕೆ ಮುಂಚೆನೆ ಅಪ್ಲೈ ಮಾಡೋಕ್ಕೂ ಮುಂಚೆ ರೂಲ್ಸು ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಯಾವ ಜಿಲ್ಲೆಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಲೇ ಡಿಸೈಡ್ ಆಗಿ, ಓಕೆನಾ? ಇನ್ನೊಂದು ಪಾಯಿಂಟ್ ನಂಬರ್ 6 ಅಲ್ಲಿ ಏನ್ ಕೊಟ್ಟಿದ್ದಾರೆ, ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ, ವೆರಿ ವೆರಿ ಇಂಪಾರ್ಟೆಂಟ್ ಇದು, ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಿರುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದಲ್ಲಿ ಏನಾಗುತ್ತೆ? ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು. ಒಂದು ಅಪ್ಲಿಕೇಶನ್ ನಾನು ಹಾಕ್ತೀನಿ, ಅಪ್ಲಿಕೇಶನ್ ಅಲ್ಲಿ ಯಾವ ಜಿಲ್ಲೆ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾರೆ. ನಾನು ಯಾವ್ದೋ ಒಂದು ಗದಗ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂತೀನಿ, ಇಲ್ಲ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಂತೀನಿ, ಇಲ್ಲ ಮೈಸೂರು, ಯಾವ್ದಾದ್ರು ಒಂದು ಮಾತ್ರ ಸೆಲೆಕ್ಟ್ ಮಾಡಕ್ ಅವಕಾಶ ಇರುತ್ತೆ. ಅದು ಅಪ್ಲಿಕೇಶನ್ ನಂಬರ್ ಒಂದು ಬಂದ್ಬಿಡುತ್ತೆ, ಜನರೇಟ್ ಆಗ್ಬಿಡುತ್ತೆ. ಓಕೆ, ಇಲ್ಲಿಗೆ ನಂದು ಅಪ್ಲಿಕೇಶನ್ ಮುಗೀತು. ನಾವು ಜನರಲ್ ಆಗಿದ್ರೆ 750 ರೂಪಾಯಿ, ಒಂದು ಕ್ಯಾಟಗಿರಿ ರಿಸರ್ವ್ ಕ್ಯಾಟಗಿರಿ ಆಗಿದ್ರೆ 500 ರೂಪಾಯಿ ಅಂತ ಹೇಳ್ಬಿಟ್ಟು ಫೀಸ್ ಕಟ್ಬಿಟ್ಟು ಇದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗ್ಬಿಡುತ್ತೆ. ಓಕೆ, ಇನ್ನೊಂದು ಅರ್ಜಿ ಸಲ್ಲಿಸ್ಬೇಕಪ್ಪ ಅಂದ್ರೆ, ಇನ್ನೊಂದು ಜಿಲ್ಲೆಗೆ ಅಪ್ಲೈ ಮಾಡ್ಬೇಕಪ್ಪ ಅಂದ್ರೆ ಇನ್ನೊಂದು ಅರ್ಜಿಯನ್ನು ಹಾಕ್ಬೇಕಾಗುತ್ತೆ. ಆಗ ಇನ್ನೊಂದು ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗುತ್ತೆ. ಆಗ ನೀವು ಎಕ್ಸಾಮ್ ಬರೆಯೋ ಟೈಮಲ್ಲಿ ಈ ಅಪ್ಲಿಕೇಶನ್ಗೆ ಒಂದು ಹಾಲ್ ಟಿಕೆಟು, ಈ ಅಪ್ಲಿಕೇಶನ್ಗೆ ಒಂದು ಹಾಲ್ ಟಿಕೆಟ್ ಜನರೇಟ್ ಆಗುತ್ತೆ. ಇದೇ ಗೊಂದಲಕ್ಕೆ ಒಳಗಾಗಬೇಡಿ, ಅದಕ್ಕೆ ಮುಂಚೆನೆ ಡಿಸೈಡ್ ಆಗಿ, ಓಕೆನಾ? ಎರಡೆರಡು ಅಪ್ಲಿಕೇಶನ್ ಹಾಕ್ಬಿಟ್ಟು ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ಬೇಕು, ಯಾವ ಜಿಲ್ಲೆಗೆ ಬೇಡ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನ್ ಅಲ್ಲಿ ಹೋಗೋದು ಬೇಡ, ಸರಿನಾ? ಫಸ್ಟೇ ಡಿಸೈಡ್ ಆಗಿ. ಹಾಗಾದ್ರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಯಾವತ್ತಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ಮಾರ್ಚ್ 4, 2024 ಬೆಳಿಗ್ಗೆ 11 ಗಂಟೆಯಿಂದ ಅರ್ಜಿ ಸಲ್ಲಿಸಲು ಸ್ಟಾರ್ಟ್ ಆಗುತ್ತೆ, ಅಪ್ಲಿಕೇಶನ್ ಪ್ರಾರಂಭ ಆಗುತ್ತೆ. ಹಾಗಾದ್ರೆ ಕೊನೆ ದಿನಾಂಕ ಯಾವತ್ತು? ಏಪ್ರಿಲ್ 3, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏಪ್ರಿಲ್ 3, 2024ರ ಒಳಗಾಗಿ. ಆಲ್ಮೋಸ್ಟ್ ಕೆಇ ಇಂದ ಏನೇನೆಲ್ಲ ಅರ್ಜಿಗಳನ್ನ ಹೊರಡಿಸ್ತಾರೆ, ಅವ್ರ ಲಾಸ್ಟ್ ಡೇಟ್ ಆಲ್ಮೋಸ್ಟ್ ಎಕ್ಸ್ಟೆಂಡ್ ಮಾಡೋದು ಅಥವಾ ಮುಂದೂಡುವುದು ಆಲ್ಮೋಸ್ಟ್ ಕಡಿಮೆ. ಲಾಸ್ಟ್ ಡೇಟ್ ವರೆಗೂ ಇಟ್ಕೊಳಕ್ ಹೋಗ್ಬೇಡಿ, ಓಕೆನಾ? ಅದ್ರ ಒಳಗಡೆನೆ ನೀವು ಅಪ್ಲೈನ ಮಾಡ್ಬಿಡಿ. ಅರ್ಜಿನ ಕ್ಲಿಯರ್ ಆಗಿ ಎಲ್ಲಾ ಏನೇನೆಲ್ಲ ಅವರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲ ಅದನ್ನು ಕ್ಲಿಯರ್ ಆಗಿ ಫಿಲಪ್ ಮಾಡಿ ಅಪ್ಲೈ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ರಾಂಗ್ ಇನ್ಫಾರ್ಮೇಶನ್ ಕೊಟ್ರೆ ಯಾವುದೇ ಸಮಯದಲ್ಲಾದರೂ ಅದನ್ನು ಅವರು ನಿಮ್ಮ ಮೇಲೆ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವ ಒಂದು ಅಧಿಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಅರ್ಜಿಯಲ್ಲೂ ಕೊಟ್ಟಿದ್ದಾರೆ ನೋಡಿ.
ಒಂದು ಸುಳ್ಳು ಮಾಹಿತಿಗಳನ್ನು ನೀಡಿ ಅರ್ಜಿ ಸಲ್ಲಿಸಿದಲ್ಲಿ ಯಾವುದೇ ಸಮಯದಲ್ಲಿ ಆದರೂ ಅಭ್ಯರ್ಥಿತನವು ರದ್ದುಗೊಳ್ಳುವುದು ಹಾಗೂ ನಿಯಮಾನುಸಾರ ಅಂತಹವರ ವಿರುದ್ಧ ಸರ್ಕಾರವು ಅಥವಾ ಪ್ರಾಧಿಕಾರ ಅಥವಾ ಸಂಸ್ಥೆಯು ಕಾನೂನಿನನ್ವಯ ಸೂಕ್ತ ಕ್ರಮ ಕೈಗೊಳ್ಳುವುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸರಿನಾ? ಹಾಗಾದ್ರೆ ಅರ್ಜಿ ಶುಲ್ಕ ನಾವ್ ಇವಾಗ್ಲೇ ಮಾತಾಡಿದ್ವಿ. ಸಾಮಾನ್ಯ ಅರ್ಹತೆ ಅಥವಾ ಇತರ ಪ್ರವರ್ಗಗಳು ಯಾವ್ಯಾವು? 2A, 2B, 3A, 3B ಇವರೆಲ್ಲರಿಗೂ 750 ರೂಪಾಯಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಇವರಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಕೊಟ್ಟಿರ್ತಾರೆ. ಹಾಗಾದ್ರೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಎಷ್ಟು? 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿದವರು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರುವವರಿಗೆ ಶುಲ್ಕ ವಿನಾಯಿತಿ ಇರುತ್ತೆ. ಸರಿನಾ? ಹಾಗಾದ್ರೆ ಏನು ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಹೇಗಿರುತ್ತೆ? ಪಾಯಿಂಟ್ ನಂಬರ್ 8ರಲ್ಲಿ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಹೇಗಿರುತ್ತೆ? ಇದು OMR type ಮೂಲಕ ಪರೀಕ್ಷೆ ನಡೆಸಲಾಗುವುದು. ಅಂದ್ರೆ ಟಿಕ್ ಮಾಡೋದು, OMR sheet ಇರುತ್ತೆ, ABCD ಅಂತ ಇರುತ್ತೆ, ಈ ತರ ಟಿಕ್ ಮಾಡ್ಕೊಳ್ಳೋದು. ಸರಿನಾ? ಆನ್ಲೈನ್ ಅಲ್ಲ, ಇದು ಆಫ್ಲೈನ್ ಎಕ್ಸಾಮ್ ಇರುತ್ತೆ. ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೇಂದ್ರಗಳಂದ್ರೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲಾಗುವುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಓಕೆನಾ? ಹಾಗಾದ್ರೆ ಪರೀಕ್ಷಾ ವಿಧಾನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಲ್ಟಿಪಲ್ ಚಾಯ್ಸ್ ಮಾದರಿಯ ಪತ್ರಿಕೆಯಾಗಿದ್ದು ಗರಿಷ್ಠ 150 ಅಂಕಗಳನ್ನು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳನ್ನು ಗಳಿಸತಕ್ಕದ್ದು. ಕನಿಷ್ಠ 50 ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳು ಅಂದ್ರೆ ಅರ್ಹರಾಗುವುದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. 50 ಅಂಕಗಳು ಕೂಡ ಅದ್ರ ಒಳಗಡೆ ಬಂದಿದ್ರೆ ಅವರು ಅರ್ಹರಾಗುವುದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ಪೇಪರ್ 1, ಪೇಪರ್ 2 ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತೆ. ಅದರಲ್ಲಿ ಟೋಟಲು ಎ ಇಂದ ಹೆಚ್ಚುವರೆಗೂ ಸಪರೇಟ್ ಸಪರೇಟ್ ಸೆಕ್ಷನ್ ಕೊಟ್ಟಿದ್ದಾರೆ.
ಅವು ಯಾವ್ಯಾವಪ್ಪ ಅಂದ್ರೆ, ಮೊದಲನೇದಾಗಿ ಎ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಅಂತ ನೋಡಿ. ಕೇವಲ ಈ ಎ ಅಲ್ಲಿ ಏನಪ್ಪಾ ಅಂದ್ರೆ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ನ ನಾವು ಓದ್ಕೋಬೇಕು. ನೆಕ್ಸ್ಟ್ ಬಿ ಏನಪ್ಪಾ ಅಂದ್ರೆ ದೈನಂದಿನ ಗ್ರಹಿಕೆಯ ವಿಷಯಗಳು, ನಮ್ಮ ಅಕ್ಕಪಕ್ಕದಲ್ಲಿ ಏನೇನೆಲ್ಲ ನಡೀತಾ ಇದೆ, ಸಾಮಾನ್ಯವಾಗಿ ನಾವು ಗಮನಿಸಬಹುದಾದಂತಹ ಅಂಶಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟ್ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳ ಬಗ್ಗೆನೂ ನಾವು ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಡಿ, ಸೆಕ್ಷನ್ ಡಿ ಅಲ್ಲಿ ಏನಪ್ಪಾ ಅಂದ್ರೆ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ, ಸ್ಪೆಷಲಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಇತಿಹಾಸ ಅಂತ ಹೇಳ್ಬಿಟ್ಟು ಅವರು ಕೊಟ್ಟಿದ್ದಾರೆ. ಭಾರತದ ಇತಿಹಾಸ ಅಂದ್ರೆ ಅದ್ರ ಸ್ಪೆಷಲ್ ಫೋಕಸ್ ಕರ್ನಾಟಕ ರಿಲೇಟೆಡ್ ಹಿಸ್ಟ್ರಿನ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವ್ರು ಕೊಟ್ಟಿದ್ದಾರೆ. ಆಮೇಲೆ ಕರ್ನಾಟಕ ರಿಲೇಟೆಡ್, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ಕರ್ನಾಟಕ ರಿಲೇಟೆಡ್ ಜಿಯೋಗ್ರಫಿನೇ ನೋಡ್ಕೊಳ್ಳಿ, ಇಂಡಿಯನ್ ಜಿಯೋಗ್ರಫಿ ಅದರಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತದ ಕುರಿತು ಒಂದು ವಿಷಯಗಳು ಅಂತ ಹೇಳ್ಬಿಟ್ಟು, ಆಡಳಿತದ ಬಗ್ಗೆ, ಆಡಳಿತ ಯಾವುದಕ್ಕೆ, ಒಂದು ರಾಜ್ಯದ್ದಾಗಿರ್ಬೋದು, ಪ್ರಾದೇಶಿಕ ಆಗಿರ್ಬೋದು, ಜಿಲ್ಲೆಗಳಿಗೆ ಸಂಬಂಧಿಸಿದಾಗಿರ್ಬೋದು, ತಾಲೂಕುಗಳಿಗೆ ಸಂಬಂಧಿಸಿದಾಗಿರ್ಬೋದು, ಆ ಒಂದು ವಿಷಯಕ್ಕೆ ಆಡಳಿತಕ್ಕೆ ಸಂಬಂಧಿಸಿದಂತೆ ಒಂದು ಏನು ವಿಷಯಗಳು ಬರ್ತವೆ, ಅದ್ರ ಬಗ್ಗೆನು ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆ, ನೆಕ್ಸ್ಟ್ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದು ಸೆಕ್ಷನ್ ಜಿ. ಏನು ಪಂಚಾಯತ್ ರಾಜ್ ಸಂಬಂಧಿಸಿದಂತೆ, ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಿಸಿದಂತೆ ಒಂದು ಕರ್ನಾಟಕ ಆರ್ಥಿಕತೆಯ ಒಂದು ಅಭಿವೃದ್ಧಿಯ ಕುರಿತಾದಂತಹ ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಕೊನೆಯದಾಗಿ ಇದರಲ್ಲಿ ಕರ್ನಾಟಕದ ಒಂದು ಪರಿಸರ ಸಂಬಂಧಿ ಸಮಸ್ಯೆಗಳು, ಪರಿಸರ ಸಂಬಂಧಿ ಸಮಸ್ಯೆಗಳು ನೋಡಿ ಇಲ್ಲಿ ಸಮಸ್ಯೆಗಳು ಮತ್ತು ಅದರ ಅಭಿವೃದ್ಧಿ ಕುರಿತಾದಂತಹ ವಿಷಯಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುವುದು. ಇಷ್ಟು ಪೇಪರ್ 1 ಆಯ್ತು. ಇಷ್ಟು ಪೇಪರ್ 1. ನೆಕ್ಸ್ಟ್ ಪೇಪರ್ 2 ಅಲ್ಲಿ ರೊಟೀನ್, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷು, ಕಂಪ್ಯೂಟರ್ ಜ್ಞಾನ. ಸಾಮಾನ್ಯ ಕನ್ನಡ ಬಂದು 35, ಸಾಮಾನ್ಯ ಇಂಗ್ಲಿಷ್ ಬಂದು 35, ಕಂಪ್ಯೂಟರ್ ಬಂದು 30, ಟೋಟಲ್ 100 ಕ್ವಶನ್ಸ್ಗೆ 100 ಮಾರ್ಕ್ಸ್ಗೆ ಇರುತ್ತೆ. ಹಾಗಾದ್ರೆ ನೆಗೆಟಿವ್ ಏನಾದ್ರೂ ಇರುತ್ತಾ? ಹೌದು, ಇರುತ್ತೆ. ನೆಗೆಟಿವ್ ಮಾರ್ಕ್ ಅಂದ್ರೆ ಪ್ರತಿ ಸರಿ ಉತ್ತರಕ್ಕೆ 1 ಅಂಕ, ಪ್ರತಿ ತಪ್ಪು ಉತ್ತರಕ್ಕೆ -0.25 ಮಾರ್ಕ್ಸ್ ನ ಒಂದು ಡಿಡಕ್ಷನ್ ಇಲ್ಲಿ ಕೊಡಲಾಗಿದೆ. ಋಣಾತ್ಮಕ ಮೌಲ್ಯಮಾಪನ ಅಂತ ಹೇಳ್ಬಿಟ್ಟು ಅವರು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆದ ಇನ್ನೇನ್ ಕೊಟ್ಟಿದಾರಪ್ಪ ಅಂದ್ರೆ, ಅಭ್ಯರ್ಥಿಯು ಅರ್ಹತೆಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ಒಟ್ಟು ಅಂಕಗಳಲ್ಲಿ 35% ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತೆ. ಓಕೆನಾ? 35 ಅಂಕಗಳು ಅಂದ್ರೆ 35% ತೆಗೆದುಕೊಳ್ಳೇಬೇಕು. ಓಕೆ, ನೆಗೆಟಿವ್ ಇರುತ್ತೆ, 35% ತಗೊಳ್ಳೇಬೇಕು. 35% ಅಪ್ಪ ಏನಪ್ಪಾ ಅಂದ್ರೆ 200 ಮಾರ್ಕ್ಸ್ಗೆ ನಮ್ಗೆ 35% ಅಂದ್ರೆ ಎಷ್ಟು ಬರುತ್ತೆ? 70 ಮಾರ್ಕ್ಸ್ ಮಿನಿಮಮ್ ಬರಲೇಬೇಕು. ಹಾಗಾದ್ರೆ ನಾನು ಪೇಪರ್ 1 ಅಲ್ಲಿ 75 ಬರ್ತವೆ, ಪೇಪರ್ 2 ಅಲ್ಲಿ 3-4 ಮಾರ್ಕ್ಸ್ ಬರ್ತವೆ ಅಂದ್ರೆ ನಾನು ಎಲಿಜಿಬಲ್ ಅಂದ್ರೆ ಹೌದು. ಅವ್ರು ಕೇಳಿರೋದು ಇಂಡಿವಿಜುವಲ್ ಅಲ್ಲಿ ಕೇಳಿಲ್ಲ, ಎರಡೂ ಪೇಪರ್ ಸೇರಿ 35% ಬರ್ಬೇಕಪ್ಪ. ಇದರಲ್ಲಿ ಫೇಲ್ ಆಗ್ತೀವೋ ಪಾಸ್ ಆಗ್ತೀವೋ, ಇದರಲ್ಲಿ 0 ಬರ್ತಾವ ಸಂಬಂಧ ಇಲ್ಲ. ಮಿನಿಮಮ್ 35% ಅಂದ್ರೆ 70 ಮಾರ್ಕ್ಸ್ ಬಂದಿದ್ರೆ ನೆಕ್ಸ್ಟ್ ಅದನ್ನ ಮೆರಿಟ್ಗೆ ಕನ್ಸಿಡರ್ ಮಾಡ್ತಾರೆ. ಓಕೆನಾ? ಬರೀ 70 ಬಂದ್ರೆ ಸಾಕಲ್ಲ, ಅಟ್ಲೀಸ್ಟ್ 200ಗೆ 200 ಕ್ವಶನ್ಸ್ 200 ಮಾರ್ಕ್ಸ್ ಇರುತ್ತಲ್ಲ, 200ಗೆ ಅಟ್ಲೀಸ್ಟ್ ನಾವು 160+ ಟಾರ್ಗೆಟ್ ಇಟ್ಕೋಬೇಕು, 160+ ಟಾರ್ಗೆಟ್ ಇಟ್ಕೋಬೇಕು ಸೇಫರ್ ಝೋನ್ಗೆ. ಓಕೆನಾ? ನೆಕ್ಸ್ಟ್ ಇನ್ನೇನೇನ್ ಕೊಟ್ಟಿದ್ದಪ್ಪ ಅಂದ್ರೆ, ಎಲ್ಲ ನೀವು ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಮಾಜಿ ಸೈನಿಕ ಆಗಿರ್ಬೋದು, ಏನೇನೆಲ್ಲ ಒಂದು ನಿಮ್ಮ ರಿಸರ್ವೇಶನ್ ಏನೇನು ಸಂಬಂಧಪಟ್ಟಿರುತ್ತೆ ಅವೆಲ್ಲ ಲಾಸ್ಟ್ ಡೇಟ್ ಒಳಗಡೆ ಏನಿರ್ತವ ಅದ್ರ ಒಳಗಡೆ ಅಪ್ಡೇಟ್ ನ ಮಾಡ್ಕೊಂಡಿರ್ರಿ. ಏನೇನೆಲ್ಲ ನೀವು ಒಂದು ರಿಸರ್ವೇಶನ್ಗೆ ರಿಸರ್ವೇಶನ್ ತಗೋಬೇಕು, ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನೀವೇನೇನೆಲ್ಲ ಅನ್ಕೊಂತೀರಾ ಅದೆಲ್ಲ ಲಾಸ್ಟ್ ಡೇಟ್ ಒಳಗಡೆ ಇರೋ ತರ ನೋಡ್ಕೊಳ್ಳಿ. ಓಕೆನಾ? ಇಷ್ಟು ಹೇಳ್ತಾ ಇದರಲ್ಲಿ ಇನ್ನೂ ಏನಾದ್ರೂ ನಿಮಗೆ ಡೌಟ್ಸ್ ಏನಾದ್ರೂ ಬಂದ್ರೆ, ಏನಾದ್ರೂ ಸಂಶಯಗಳು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಒಂದು ಸಂದೇಹವನ್ನು ವ್ಯಕ್ತಪಡಿಸಿ. ಅದಕ್ಕೆ ನಾನು ಆದಷ್ಟು ಬೇಗ ಇಮ್ಮಿಡಿಯೇಟ್ ಆಗಿ ಸಾಧ್ಯವಾದ್ರೆ ರಿಪ್ಲೈ ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದ.